ಮೂವತ್ತು ಲಕ್ಷ ಕಾಮಗಾರಿ ಇನ್ನೊಂದು ವಾರದಲ್ಲಿ ಶುರು ಆಗ್ತದೆ. ನನ್ನ ಕಾನ್ಸೆಪ್ಟ್ ಏನಪ್ಪ ಅಂದರೆ, ಮನುಷ್ಯ ಶಾಶ್ವತ ಅಲ್ಲ, ಅವ್ರು ಮಾಡೋ ಕೆಲಸಗಳು ಶಾಶ್ವತ. ಯಾಕೆಂದರೆ ಇವತ್ತು ಕೆ ವಿ ಶಂಕರೇಗೌಡರು ನಾಲ್ಕನೇ ತಲೆಮಾರು, ಅಂದರೆ ನಮ್ಮ ತಾತನ ಕಾಲ, ನಮ್ಮಪ್ಪ, ನಾನು, ನನ್ನ ಮಗ. ಅಂದರೆ ಅವರು ವ್ಯಕ್ತಿ ಇಲ್ಲ, ಅವ್ರ ಅವ್ರ ಕೆಲಸ ಉಳ್ದವೆ. ಇವತ್ತು ಏನಾರ ಈ ಜಿಲ್ಲೆಯಲ್ಲಿ ನಿತ್ಯ ಸಚಿವರು ಅಂತ ಏನೋ ಇದ್ದರೆ ಕೆ ವಿ ಶಂಕರೇಗೌಡರು. ಅದೇ ರೀತಿ ನಮ್ಮ ಎಮ್ ಎಲ್ ಎ ಸಾಹೇಬರು, ಅವರು ಮುಂದೆ ಇರ್ತಾರೋ ಇರಲ್ವೋ ಅವ್ರು ಹೇಳೋಂಗೆ ಗೊತ್ತಿಲ್ಲ. ಅವ್ರು ಮಾಡೋ ಕೆಲಸ ಶಾಶ್ವತ ಉಳ್ಕತ್ತವೆ. ಯಾಕೆಂದರೆ ಇವತ್ತು ನಿತ್ಯ ಸಾ ನಿತ್ಯ ಶಾಸಕರು ಇವರು. ನಿತ್ಯ ಶಾಸಕರು ಅಂದರೆ ಪ್ರತಿದಿನ ನೀವು ಸಾಮಾನ್ಯ ಜನ, ನೀವು ಆಫೀಸ್ಗೆ ಹೋಗಿ, ಮನೆಗೆ ಹೋಗಿ, ಬೆಂಗಳೂರಿಗೆ ಹೋಗಿ, ಎಲ್ಲೇ ಹೋಗಿ ಅವ್ರು ನಿಮ್ಮ ಸಾಮಾನ್ಯ ಜನ ಕೈ ಸಿಗ್ತಾರೆ. ಅದಕ್ಕೆ ನಮ್ಮ ಗ್ರಾಮಸ್ಥರ ಪರವಾಗಿ ನಿತ್ಯ ಶಾಸಕರು ಅಂತ ಬಿರುದನ್ನು ಕೊಟ್ಟು ನಾವು ಸನ್ಮಾನ ಮಾಡ್ತೀವಿ.
ಚೂರು ಹಿಂದೆ ಬನ್ರಿ ರಜಿನವ್ರೆ, ಹಿಂದೆ ಬನ್ರಿ. ಫೋಟೋ ಹೊಡ್ಕೊಳ್ಳಿ. ಹಿಂದೆ ಬನ್ನಿ, ಹಿಂದೆ ಬನ್ನಿ, ಒಂಚೂರು ಫೋಟೋ ಹೊಡ್ಕೊಳ್ಳಿ.
ಬರೀ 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 ಹಿಂದೆ ಬರೀ.
ಕೈ ಅಣ್ಣ, ಕೈ ತೆಗಿ.
ಹಾಕಿ ಜೊತೆಲೆ.
ಪೇಟ ಹಾಕಿ.
ಸಾಕು ನನಗೆ, ಬೇರೆಯವ್ರಿಗೆ ಆಯ್ತು, ಬೇರೆಯವ್ರಿಗೆ.
ಬೇರೆಯವ್ರಿಗೆ ಹಾಕ್ತೀವಿ ಬೇರೆಯವ್ರಿಗೆ. ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ ಮೀಡಿಯಾದವ್ರಿಗೆ.
ಏ, ಇರ್ರಿ ಇರ್ರಿ, ಓಕೆ ಅನ್ಬೇಡಿ, ವಿಡಿಯೋ ತೆಗಿತಾ ಇರ್ತಾರೆ.
ಡಾಕ್ಟರೇಟ್ ಪದವಿ, ಚುಂಚುಶ್ರೀ ಪ್ರಶಸ್ತಿಗಳು ಅರ್ಹ ಅಲ್ಲದವ್ರಿಗೆಲ್ಲ ಸಿಗ್ತಾವೆ ಇವತ್ತು. ಇಂಥ ವ್ಯಕ್ತಿಗೆ, ಇಂಥ ನಮ್ಮ ಶಾಸಕರಿಗೆ ಕೊಟ್ರೆ ಅವ್ರಿಗೆ ಇನ್ನೂ ಮುಂದಿನ ದಿವಸ ಹೆಚ್ಚಿನ ಕೆಲಸ ಮಾಡೋಕ್ಕೆ ಅವ್ರಿಗೆ ಹುಮ್ಮಸ್ ಬರ್ತದೆ.
ಏ ಕೊಡ ಕೃಷ್ಣಣ್ಣನಿಗಾರ.
ಏ ಬನ್ನಿ.
ಅವ್ರು ನೆಕ್ಸ್ಟ್.
ದ್ಯಾಪಸಂದ್ರ ಗ್ರಾಮದಲ್ಲಿ ಮೂವತ್ತು ಲಕ್ಷ ರೂಪಾಯಿನ ರಸ್ತೆ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಶೀಘ್ರದಲ್ಲೇ ಮುನ್ನೂರು ಮೀಟರ್ ರಸ್ತೆ, ನೂರು ಮೀಟ್ರು ಚರಂಡಿಯನ್ನು ಮಾಡುವಂಥ ಕೆಲಸ ಕಾಮಗಾರಿ ಬೇಗ ನಡೆದು ಅದನ್ನು ಉದ್ಘಾಟನೆಯನ್ನು ಕೂಡ ಶೀಘ್ರದಲ್ಲೇ ಮಾಡ್ತೀವಿ. ದ್ಯಾಪಸಂದ್ರದ ಜನ ಪ್ರೀತಿಯಿಂದ ನಿತ್ಯ ಶಾಸಕರು ಅಂತ ಬಿರುದು ಕೊಟ್ಟಿದ್ದಾರೆ. ಅವರ ಪ್ರೀತಿಗೆ ಋಣಿ. ಆದರೆ ಇದು ದಿನನಿತ್ಯ ಇನ್ನಷ್ಟು ಕೆಲಸ ಬಡವರ ಪರ ಮತ್ತು ಜನರ ಪರ ಮಾಡೋದಕ್ಕೆ ಪ್ರೇರೇಪಣೆ ಆಗ್ತದೆ. ನನ್ನ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನು ಮಾಡಬೇಕು ಅನ್ನೋದು ನನ್ನ ಗುರಿ. ಅದರ ಅದರ ನಿಟ್ಟಿನಲ್ಲಿ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು ನಮಗೆ ಬೆಂಬಲ ನೀಡ್ತಾ ಇದ್ದಾರೆ. ಇನ್ನಷ್ಟು ಫಂಡ್ಗಳನ್ನು ತಂದು ಈ ಮಂಡ್ಯ ವಿಧಾನಸಭಾ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನಾಗಿ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಧನ್ಯವಾದಗಳು.